ಆಟೋ ಮತ್ತು ಕಾರು ಚಾಲಕರು ಮತ್ತು ಮಾಲೀಕರು ತಮ್ಮ ವಾಹನಗಳಿಗೆ ಪಕ್ಕಾ ದಾಖಲಾತಿಗಳನ್ನು ಹೊಂದಿರಬೇಕೆಂದು ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಹೇಳಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಕರೆಯಲಾಗಿದ್ದ ಆಟೋ ಮತ್ತು ಚಾಲಕರ ಮತ್ತು ಮಾಲೀಕರ ಸಭೆಯಲ್ಲಿ ಮಾತನಾಡಿದ ಅವರು, ವಾಹನ ಚಲಾಯಿಸುವವರು ವಾಹನ ಚಾಲನಾ ಪರವಾನಗಿ, ವಾಹನದ ವಿಮೆ ಸೇರಿದಂತೆ ಎಲ್ಲ ದಾಖಲೆಗಳನ್ನು ಹೊಂದಿರಬೇಕು. ಇಲ್ಲದವರು ಒಂದು ವಾರದೊಳಗೆ ದಾಖಲೆಗಳನ್ನು ಸರಿಪಡಿಸಬೇಕು, ಇಲ್ಲವಾದರೆ ದಂಡ ಕಟ್ಟಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಪಟ್ಟಣದಲ್ಲಿ ಈಗಾಗಲೇ ತಾತ್ಕಾಲಿಕ ಆಟೋ ಮತ್ತು ಕಾರುಗಳ ನಿಲ್ದಾಣಕ್ಕೆ ಸ್ಥಳಾವಕಾಶ ಕಲ್ಪಿಸಿದ್ದರೂ ಅನಾವಶ್ಯಕವಾಗಿ ರಸ್ತೆ ಬದಿಯಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಿಕೊಂಡು ಟ್ರಾಫಿಕ್ ಸಮಸ್ಯೆ ಉಂಟು ಮಾಡಿ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದೀರಿ. ಅಂತವರ ಮೇಲೆ ನಾಳೆಯಿಂದ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟದ ಬಗ್ಗೆ, ಅಕ್ರಮ ಗಾಂಜಾ ಹಾಗೂ ಇನ್ನಿತರ ಮಾದಕ ವಸ್ತುಗಳ ಸೇವನೆ ಮತ್ತು ಮಾರಾಟ, ಅಕ್ರಮ ಚಟುವಟಿಕೆ ಮಾಡುವವರ ಬಗ್ಗೆ ಮಾಹಿತಿ ನೀಡಿ ಉತ್ತಮ ಸಮಾಜ ನಿರ್ಮಾಣಕ್ಕೆ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಿಕ್ಕೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಲಕೃಷ್ಣ, ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗಳಾದ ಕೇಶವ ಪ್ರಸಾದ್, ಶಿವಲಿಂಗಪ್ಪ ಸೇರಿದಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅಲ್ಲಿ ಪೊಲೀಸರಿಗೆ ಹೆಲ್ಪ್ ಮಾಡಿದವ್ರು ಯಾರು? ಡ್ರೈವರ್ಸ್. ಅರ್ಥ ಆಯ್ತಾ ನಿಮಗೆ? ಅವನು ಮರ್ಡರ್ ಮಾಡಿ ಹೋಗ್ಬೇಕಾದ್ರೂ ವೆಹಿಕಲ್ ಅನ್ನು ಯೂಸ್ ಮಾಡ್ತಾರೆ. ಅದು ಒಂದು ಉದ್ದೇಶ ಇದೆ. ಅದಕ್ಕೋಸ್ಕರ ನಾನೇನು ಹೇಳೋದು, ನಿಮ್ಮಲ್ಲಿ ಯಾರು ಅಪರಿಚಿತರು ಬರ್ತಾರೆ, ಹೊರಗಿನವರು ಬರ್ತಾರೆ, ಸರಿ, ಕಳ್ತನ ಮಾಡೋಕ್ಕೂ ಬರ್ಬೋದು.
ಹಾಂ
ಇನ್ನೊಂದು ನಿಮಗೆ ಕಳ್ತನದ ಒಂದು ಇದು ಹೇಳಬೇಕಾದ್ರೆ, ರಂಗಪ್ಪನಂತ ಒಬ್ಬ ಇದ್ದ.
ಕೃತಿ
ಇಡೀ ಇಡೀ ಆ, ಇದು ದಕ್ಷಿಣ ಭಾರತದಲ್ಲಿ ಅವನು ಕಳ್ತನ ಮಾಡ್ತಾನೆ, ಮನೆ ಕಳ್ತನ. ಹೇಗೆ ಮಾಡ್ತಾನೆ ಗೊತ್ತಾ? ಬರ್ತಾನೆ, ಬಂದ್ಬಿಟ್ಟು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ರೂಟಲ್ಲಿ ಹೋಗ್ತಾನೆ, ಒಂದು ಬೀದಿಯಲ್ಲಿ, ಸರಿನಾ?
ಫ್ಯಾನ್ ಫ್ಯಾನ್ ಹಾಕ
ಹೋದಾಗ ಯಾರ ಮನೆಗೆ ಬೀಗ ಹಾಕಿದ್ರು ನೋಡ್ತಾನೆ.
ಫ್ಯಾನ್ ಹಾಕು ನಾಣಿ. ಅದು ಅದು ಹೇಳಿ
ಕ್ಲಿಯರಾ? ಬೆಳಿಗ್ಗೆ ಬೀಗ ಹಾಕಿದಾರಂದ್ರೆ ಊರಲ್ಲಿ ಇಲ್ಲ ಅಂತ ಅರ್ಥ. ಅವನು ಇದು ಮೋಡಸ್ ನಾನು ಅವನ ಬಾಯಿಂದಾನೆ ಕೇಳಿದ್ದು.
ಆ ಕಡೆ ಆ ಕಡೆ
ಅನಂತರ ಹೋಗಿ ಮಲಗ್ತಾನೆ ಒಂದು ಇದ್ರ ಮೇಲೆ, ಯಾವ್ದು ಬೆಂಚ್ ಯಾವ್ದಾದ್ರು ಇರುತ್ತಲ್ಲ, ಬಸ್ ಸ್ಟ್ಯಾಂಡ್ ಅದು ಇದು ಎಲ್ಲರೂ ಹೋಗಿ ಚೆನ್ನಾಗಿ, ಅಥವಾ ಗಾರ್ಡನ್, ಸೊ ಏನ್ ಮಾಡ್ತಾನೆ, ಪಾರ್ಕ್ ಅಲ್ಲಿ ಹೋಗಿ ಮಲಗ್ತಾನೆ. ಮಲಗಿ ಆದ ನಂತರ ಮಧ್ಯಾಹ್ನ ಹೋಗಿ ಮತ್ತೊಮ್ಮೆ ಅದೇ ಬೀದಿಯಲ್ಲಿ ಹೋಗ್ತಾನೆ. ಹೋಗ್ಬೇಕಾದ್ರೆ ಏನಾಗುತ್ತೆ ಹೇಳಿ? ಪುನಃ ಆ ಮನೆ ಬೀಗ ಇದೆಯಾ? ಸೆಕೆಂಡ್ ಟೈಮ್, ಸರಿಯಾ? ಸಂಜೆ ಆಗುವಾಗ ಮತ್ತೊಂದ್ಸತಿ ಹೋಗ್ತಾನಂತೆ. ಹೋಗಿ ನೋಡಿದಾಗ ಆ ಮನೆ ಬೀಗ ಇದೆಯಾ? ಕರೆಕ್ಟ್. ಆಗ ಅವನಿಗೆ ಕ್ಲಿಯರ್ ಆಗಿ ಏನ್ ಗೊತ್ತಾಗುತ್ತೆ, ಈ ಮನೆಯಲ್ಲಿ ಯಾರು ಇಲ್ಲ. ಆಗೇನ್ ಮಾಡ್ತಾನೆ, ಆ ಮನೆಗೆ ಹೋಗ್ತಾನೆ, ಯಾರು ಬರೋದಿಲ್ಲ ಅನ್ನೋದು ಗ್ಯಾರಂಟಿ ಆಗಿರುತ್ತೆ. ಮನೆ ಡೋರ್ ಓಪನ್ ಮಾಡ್ತಾನೆ, ಬೀಗ ಹೊಡೆದ್ಬಿಟ್ಟು ಒಳಗೋಗಿ ಫ್ರಿಜ್ಜಲ್ಲಿ ಗಿಜ್ಜಲ್ಲಿ ಇದ್ರೆ ಎಲ್ಲ ತಿನ್ಕೊಂಡು ಆರಾಮದಲ್ಲಿ ಇಟ್ಕೊಂಡು ಎಲ್ಲ ತಕೊಂಡು, ಯಾಕಂದ್ರೆ ಎಲ್ಲ ಕಟ್ಟಿಟ್ಟು ಹೋಗಿದಾರಲ್ಲ, ತಕೊಂಡ್ಬಿಟ್ಟು ಆರಾಮದಲ್ಲಿ ರಸ್ತೆಗೆ ಬಂದು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಲಾರಿ ಹೋಗ್ತಾ ಇರುತ್ತೆ, ಹೌದಾ ಅಲ್ವಾ?
ಸುಮ್ಮನೆ ನಿಂತ್ಕೊಳ್ಳಿ. ಹಾಂ.
ಅಥವಾ ಆಟೋ ರಿಕ್ಷಾ ಸಿಗತ್ತೆ, ಯಾವುದೋ ಸಿಗತ್ತೆ, ಹತ್ಕೋತಾನೆ ಹೋಗ್ತಾನೆ, ಸರಿನಾ? ಈ ರೀತಿ ಆಪರೇಟ್ ಮಾಡೋರು ಇದ್ದಾರೆ. ಸೊ ಇದು ನೀವು ಸ್ವಲ್ಪ ನಿಗಾ ಇಟ್ಟರೆ ನಿಮಗೆ ಊರಿನವರು ಗೊತ್ತಿರ್ತಾರೆ, ಅಪರಿಚ ಹೊರಗಿನವ್ರು ಬಂದಿದ್ದು ಗೊತ್ತಿರ್ತಾರೆ, ಹೌದಾ ಅಲ್ವಾ? ನೀವು ಸ್ವಲ್ಪ ಮಾಹಿತಿ ಕೊಡೋದ್ರಿಂದ ನಿಮ್ಮ ಊರು ಸುರಕ್ಷಿತವಾಗಿರುತ್ತೆ, ಹೌದಲ್ವಾ? ನಾವು ಕೂಡ ಈಸಿಯಾಗಿ ಕೆಲಸ ಮಾಡೋಕ್ಕಾಗತ್ತೆ. ಪ್ರತಿಯೊಬ್ಬನ ಹಕ್ಕು.
ಸರಿಯಾ? ಸುಗಮ ಸಂಚಾರ ಮಾಡಬೇಕಾದ್ರೆ ಎಲ್ಲರೂ ಒಬ್ಬರು ಅವರವರ ಕರ್ತವ್ಯ ಅವರು ಮಾಡಬೇಕು ಅಲ್ವಾ? ಬೇರೆಯವರ ಹಕ್ಕಿಗೆ ತೊಂದರೆ ಮಾಡಬಾರ್ದು. ಅದನ್ನೇ ನಾನು ಹೇಳಿದ್ದು. ನೀವು ಹೋಗುವಾಗ ನಿಮಗೆ ಹೇಗೆ ಯಾರು ಅಡ್ಡ ವೆಹಿಕಲ್ ಬಂದರೆ ನಿಮಗೆ ಸಿಟ್ಟು ಬರುತ್ತೋ ಅದೇ ರೀತಿ ಅವರಿಗೂ ಸಿಟ್ಟು ಬರುತ್ತೆ. ಆದ್ದರಿಂದ ಯಾರಿಗೂ ತೊಂದರೆ ಆಗಬಾರ್ದು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಅಡ್ಡ ದಿಡ್ಡಿ ಹಾಕೊಳ್ಳೋದ್ರೆ ನಮಗೂ ಕಾರಣ, ಸರಿನಾ? ಇನ್ನೊಂದು ನಾನು ತಿಳ್ಕೊಂಡೆ, ಹಿಂದೆ ಇವರಿಗೆಲ್ಲ ಒಂದು ಸ್ಟ್ಯಾಂಡ್ ಅಂತ ಹೇಳಾಗಿತ್ತು ಅಂತ. ಬಟ್ ನನಗೆ ಗೊತ್ತು ನಿಮ್ಮಲ್ಲಿ ಯಾವುದು ದೃಢೀಕೃತ ಸ್ಟ್ಯಾಂಡ್ ಅಂತ ಆಗಿಲ್ಲ. ಆದರೆ ದೃಢೀಕೃತ ಸ್ಟ್ಯಾಂಡ್ ಇದ್ದಾಗಲೇ ನೆಕ್ಸ್ಟ್ ಏನಾದರೂ ನಿಮ್ಮ ರಸ್ತೆ ಅಗಲ ಅಥವಾ ಏನಾದರೂ ರಿಪೇರಿ ಎಲ್ಲ
ಹೌದು.
ಹೋಗಿ
ಸ್ಟಾರ್ಟ್ ಆದಾಗ ನಿಮ್ಮ ದೃಢೀಕೃತ ಸ್ಟ್ಯಾಂಡ್ ಇದ್ರೆ ಮಾತ್ರ ನಿಮಗೆ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಇಲ್ಲೇ.
ಹಾಂ, ಸಿಗುತ್ತೆ ಹೌದು.
ಸಿಗುತ್ತೆ. ಇಲ್ಲಾಂದರೆ ನಿಮ್ಗೆ ಯಾವ ಅವಕಾಶವೂ ಸಿಗಲ್ಲ. ಗೊತ್ತಿದೆಯಾ ನಿಮಗೆ? ನಿಮ್ಮ ಯೂನಿಯನ್ ಇದ್ದರೂ ಏನೂ ಯೂಸ್ ಆಗಲ್ಲ.
ಇಲ್ಲ ಇಲ್ಲ.
This is the truth. ಅದಕ್ಕೆ ನಾನೇನು ಹೇಳೋದು, ಈಗ ನಿಮಗೆ ಅವರು ಒಂದು ತೋರಿಸಿಕೊಟ್ಟಿದ್ದಾರೆ ಪಂಚಾಯತಿಯಿಂದ, ಆ ಸ್ಟ್ಯಾಂಡಲ್ಲೇ ಬೋರ್ಡ್ ಹಾಕೊಂಡು ಅಲ್ಲೇ ಇರಿ.
ಅದೇ ಪಂಚಾಯತಿಗೆಲ್ಲ
ಯಾಕಂತ ಹೇಳಿದ್ರೆ ವೆಹಿಕಲ್ ಬೇಕಾದವನು ಸ್ಟ್ಯಾಂಡಿಗೆ ಬರ್ತಾನ ಇಲ್ವಾ? ಬರ್ತಾನೆ. ನೀವುಗಳು ಏನು ಮಾಡ್ತಾ ಇದ್ರಿ, ಅದನ್ನು ಬಿಟ್ಟು ಮತ್ತೆ ಈ ರಸ್ತೆಯಲ್ಲಿ ಹಾಕೋತಾ ಇದ್ರಿ, ಹೌದಲ್ವಾ? ಇದ್ರ ಅವಶ್ಯಕತೆ ಇದೆಯಾ? ಇನ್ನೊಂದು, ನೀವು ಯಾರು ಯೂನಿಫಾರ್ಮ್ ಯಾಕೆ ಯೂಸ್ ಮಾಡಲ್ಲ? ನೀವೆಲ್ಲ ಡ್ರೈವರ್ ಇದ್ದೀರಿ, ನಿಮಗೊಂದು ಯೂನಿಫಾರ್ಮ್ ಇದೆ ಅಲ್ವಾ? ಕಾನೂನಲ್ಲೂ ಇದೆ, ಯಾಕೆ ಯೂಸ್ ಮಾಡಲ್ಲ? ನಾನು ಯಾಕೆ ಹೇಳ್ತೀನಂದ್ರೆ, ನಮ್ಗೆ ಕೊಡುವ ಅನ್ನ ಕೊಡುವ ಸಮವಸ್ತ್ರ ನಮಗೆ ಮಹಾಲಕ್ಷ್ಮಿ ಇದ್ದಾಗೆ, ಹೌದಾ ಅಲ್ವಾ? ಆ ಹುದ್ದೆ ನಿಮಗೆ ಊಟ ಕೊಡುತ್ತೆ. ಆದ್ರಿಂದ ಯೂನಿಫಾರ್ಮ್ ಹಾಕೋಕ್ಕೆ ಏನು ಬೇಜಾರಿದೆ, ಏನಿದೆ ಕೇಳೋದು ನಾನು. ಇನ್ನೊಂದು, ಇದರಿಂದ ಏನಂತ ಹೇಳಿದ್ರೆ ನಿಮಗೆ ಸೇಫ್ಟಿ ಇರುತ್ತೆ. ಆಟೋ ರಾಜ ಶಂಕರ್ನಾಗ ಅಲ್ವಾ? ಹೆಮ್ಮೆ ಅನಿಸ್ತಾ ಇಲ್ವಾ ಅದನ್ನು ನೋಡಿದಾಗ? ನೋಡ್ತಾ ಇಲ್ವಾ ಮಾಲಶ್ರೀ ಆಟೋ ಅಲ್ವಾ? ಅವಳದ್ದು ಏನು ಮಾಲಶ್ರೀದು ಒಂದು ಪಿಕ್ಚರ್ ಬಂದಿದೆಯಲ್ಲ, ಅದು ನೋಡಿದಾಗ ನಿಮಗೆ ಹೆಮ್ಮೆ ಅನಿಸಲ್ವಾ? ಮತ್ತೆ ಯೂನಿಫಾರ್ಮ್ ಹಾಕೋಕ್ಕೆ ಯಾಕೆ ನಿಮಗೆ ಬೇಜಾರಾಗ್ತಾ ಇದೆ? ಯಾಕಂದರೆ ಐನೂರು ರೂಪಾಯಿ ಫೈನು ಇದೆ, ಗೊತ್ತಿದೆಯಲ್ಲ? ಏನಕ್ಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನೀಟಾಗಿ ಯೂನಿಫಾರ್ಮ್ ಹಾಕೊಳ್ಳೋದ್ರಿಂದ ನಿಮ್ಮ ಇದು ಜಾಸ್ತಿ ಆಗುತ್ತೆ ಬಿಟ್ಟರೆ ಕಡಿಮೆ ಆಗಲ್ಲ. ಜೊತೆಗೆ ನಿಮ್ಮಲ್ಲಿ ಯೂನಿಟಿ ಇದೆ ಅಂತ ಆಗುತ್ತೆ, ಜೊತೆಗೆ ಕಾನೂನು ಪಾಲಿಸ್ತಾರೆ. ಅರ್ಥ ಆಯ್ತಾ ನಿಮಗೆ? ಇನ್ನೊಂದು, ನೀವು ಆಟೋ ಚಾಲಕರು ಇಲ್ಲಿಯವರು ಅನ್ನೋದು ಬೇರೆಯವ್ರಿಗೂ ಗೊತ್ತಾಗುತ್ತೆ, ಸರಿಯಾ? ಇದು ಯಾಕಂದರೆ ನಾನು ಚಿತ್ರದುರ್ಗದಲ್ಲಿದ್ದಾಗ ನಾನು ಹೇಳಿದ್ದೆ, ಯೂನಿಫಾರ್ಮ್ ಹಾಕಿದರೆ ನಾನು ಅವರಿಗೆ ಫೈನ್ ಹಾಕ್ತಾ ಇರಲಿಲ್ಲ. ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಯೂನಿಫಾರ್ಮ್ ಹಾಕ್ಬೋದು. ಒಂದು ಕಾನೂನು ಫಲ ಪಾಲನೆ, ಎರಡನೇದು ಶಿಸ್ತು, ಮೂರನೇದು ಒಟ್ಟಾಗಿ ಯೂನಿಟಿಯಾಗಿ ಕೆಲಸ ಮಾಡ್ತಾರೆ, ಸರಿ? ಅದು ಬೇಕು ಅನ್ಸಲ್ವಾ ನಿಮಗೆ? ನೋಡ್ರಿ, ಈ ವಿಷಯದ ಬಗ್ಗೆನೂ ಆಲೋಚನೆ ಮಾಡಿ. ಜೊತೆಗೆ ಅಡ್ಡ ದಿಡ್ಡಿಯಲ್ಲಿ ಹಾಕೊಳ್ಳೋದು ಬೇಡ, ನಿಮ್ಮ ಸ್ಟ್ಯಾಂಡ್ಗಳಲ್ಲೇ ಹಾಕೊಳ್ಳಿ. ನಾನು ಬರ್ತೀನಿ ಇವತ್ತು ಸ್ಪಾಟ್ ನೋಡೋಣ, ವಿಸಿಟ್ ಮಾಡೋಣ, ಅದನ್ನು ಹಾಕ್ಸ್ಕೊಳ್ಳಿ, ಸರಿನಾ? ಸರಿನಾ? ಇದರಿಂದ ಏನಾಗುತ್ತೆ, ನೀವೇ ಒಂದ್ಸತಿ ಆಲೋಚನೆ ಮಾಡಿ. ಒಂದು ಏಜ್ ಅಜ್ಜಿ ಅಥವಾ ಕೈಕಾಲು ಮುರಿದವರು ಅಥವಾ ಗರ್ಭಿಣಿ ಹೆಂಗಸು, ಸರಿಯಾ, ಚಿಕ್ಕ ಮಕ್ಕಳು, ಇಲ್ಲಿ ಏನಾದರೂ ಫುಟ್ಪಾತ್ ಅಂತ ಏನಾದರೂ ಇದೆಯಾ?
ಫುಟ್ಪಾತ್ ಹತ್ರ ಏನಾದರೂ ಇದೆಯಾ? ಯಾಕೆ ಇಲ್ಲ? ಎಲ್ಲ ಫುಟ್ಪಾತಲ್ಲಿ ವಾಹನ ಹಾಕೊಂಡ್ಬಿಟ್ರು. ಅನಂತರ ಆಟೋದವ್ರು ಬಂದರು, ಕಾರಿನವ್ರು ಬಂದರು, ಎಲ್ಲರೂ ಹಾಕ್ಕೊಂಡ್ರು. ಆ ಕಡೆಯಿಂದ ಬರೋರು, ಈ ಅಂಗಡಿಯವ್ರಿಗೂ ನಾನು ತುಂಬ ಸರ್ತಿ ಹೇಳಾಯ್ತು, ಬಂದರು. ಈಗ ಹೊರಗಿನವ್ರು ಜಾಸ್ತಿ ಹಾಕ್ತಾರೆ, ಒಳಗಿನವ್ರು ಸ್ವಲ್ಪ ಕಡಿಮೆ ಹಾಕ್ತಾರೆ, ಯಾಕಂದ್ರೆ ನಾನು ಫೈನ್ ಹಾಕ್ತೀನಿ ಅಂತ.
ಏನು ಹೇಳಿ?
ಏನಾಗಿದೆ, ಚನ್ನರಾಯಪಟ್ಟಣ ಅವ್ರು ಇವ್ರು ಬಂದರೆ ಹಾಕ್ತಾರೆ. ಫೈನ್ ಹಾಕಿದ್ದೀನಿ ಕೂಡ, ನೀವೇ ನೋಡಿರ್ಬೋದು, ಹೌದಲ್ವಾ? ನಾನು ಹಾಕಿ ಬಿಡಲ್ಲ, ಫೈನ್ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಹೆದರ್ತಾರೆ, ಬಿಟ್ಟರೆ ಸೀದಾ ಹಾಕ್ಬಿಡ್ತಾರೆ. ಹಾಕಿದಾಗ ಹೇಳಿ ಅಂತ ಹೇಳೋದು ನಾನು, ಹಾಕ್ಬೇಡ್ರಿ. ಅಲ್ಲಿ ಸ್ವಲ್ಪ ಏನು ದೊಡ್ಡ ಸಿಟಿ ಎಲ್ಲ ಸ್ವಲ್ಪ ಮುಂದೆ ಬಂದರೆ ರಸ್ತೆ ಸೈಡ್ ಹಾಕಬಹುದು, ಅಲ್ಲಿ ಅಂಗಡಿಗಳೇ ಇಲ್ಲ, ವೆಹಿಕಲೇ ಇರೋದಿಲ್ಲ. ಚೂರು ಮುಂದೆ ನಡೆದ್ರೆ ಕಾಲು ನೋವು ಕಾಲು ನೋಯುತ್ತೆ ನಮಗೆ. ಅದೇ ಹೇಳಿದಲ್ಲ, ಕರ್ತವ್ಯ ಮರ್ತು ಬಿಟ್ಟಿದ್ದಾರೆ. This is the truth. ಇದಾಗಬಾರ್ದು. ನೀವು ಸ್ವಲ್ಪ ನಿಮ್ಮ ಕಡೆಯಿಂದ ನನಗೆ ಹೆಲ್ಪ್ ಮಾಡಿ. ನನಗೆ ಮೆನ್ ಲಭ್ಯ ಇದ್ದಾಗ ನಾನು ಪಕ್ಕ ಮನ್ಗೇರಿಗೆ ಹಾಕ್ತೀನಿ, ಮೆನ್ ಇಲ್ದಾಗ ಹಾಕೋಕ್ಕಾಗಲ್ಲ. ಇನ್ನೊಂದು ನನ್ನ ಕ್ವಶನು, ನಿಮ್ಮಲ್ಲಿ ಎಷ್ಟು ಜನರ ಹತ್ರ ಡಿ ಎಲ್ ಇಲ್ಲ? ಸತ್ಯ ಕೈ ಎತ್ತಿ. ಡ್ರೈವಿಂಗ್ ಲೈಸೆನ್ಸ್ ಯಾರ ಹತ್ರ ಇಲ್ಲ? ಏನು ಇದು ಮಾಡ್ಕೋಬೇಕು ಇಲ್ಲ. ಓಕೆ, ಒಬ್ರ ಹತ್ರ ಇಲ್ಲ, ಬೇರೆ ಎಲ್ಲರ ಹತ್ರ ಇದೆ. ನಾನಿದೆ ರಿನ್ಯೂವಲ್ ಎಷ್ಟು ಜನ ಮಾಡಿಲ್ಲ? ರಿನ್ಯೂವಲ್ ಎಷ್ಟು ಜನ ಮಾಡಿಲ್ಲ? ಮಾಡಿಸ್ಕೊಂಡಿದ್ದೀರಿ. ಓಕೆ, ಡಿ ಎಲ್ಗೆ ಅಪ್ಲೈ ಮಾಡಿದ್ದೀರಾ? ಮತ್ತೆ ಎಷ್ಟು ಗಾಡಿಗಳಲ್ಲಿ ಇನ್ಸೂರ್ ಮುಗ್ದೋಗಿದೆ? ಎಷ್ಟು ಜನರದ್ದು ಮುಗ್ದೋಗಿದೆ? ನೇರವಾಗಿ ಸತ್ಯ ಹೇಳ್ರಿ.
ಎಫ್ ಸಿ ಇನ್ಸು ಇನ್ಸು ಇನ್ಸೂರೆನ್ಸು ಎಫ್ ಸಿಗಳು
ಓಕೆ, ಎಷ್ಟು ಜನ ಮುಗ್ದೋಗಿದೆ?
ಎಫ್ ಸಿಗಳು.
ಮತ್ತೆ ಪೊಲ್ಯೂಷನ್ ಸರ್ಟಿಫಿಕೇಟ್ ಎಷ್ಟು ಜನರ ಹತ್ರ ಇಲ್ಲ? ಯಾರು ಮಾಡಿಲ್ಲ. ಮಾಡಕ್ಕೆ ಐವತ್ತು ರೂಪಾಯಿ ಇದೆ, ನೂರು ರೂಪಾಯಿ. ಮಾಡದಿದ್ರೆ ಒಂದ್ ಸಾವಿರ ಫೈನ್ ಆಗ್ತದೆ, ಗೊತ್ತಿದೆಯಲ್ಲ?
ನಮ್ಮ ವ್ಯಾನ್ ಸ್ಟ್ಯಾಂಡಲ್ಲಿ ಮೇಡಮ್ ಅವರೇ, ಇನ್ಸೂರೆನ್ಸ್ ಎಫ್ ಸಿ ರನ್ನಿಂಗ್ ಇಲ್ಲ ಅಂದ್ರೆ ನಾವು ಗಾಡಿನೇ ಹಾಕ್ತೀವಿ.
ಹೌದಾ? ನಿಮ್ಮಲ್ಲಿ ನಾನಿದನ್ನು ಯಾಕೆ ಹೇಳ್ತೀನಂದ್ರೆ, ಈ ರೂಲ್ಸ್ ಅನ್ನು ತನ್ನಿ. ಈಗ ಸಪೋಸ್ ಏನಾದರೂ ಒಂದು ಆಕ್ಸಿಡೆಂಟ್ ಆಯಿತು, ಇನ್ಸೂರ್ ಇಲ್ಲ, ಸತ್ತೋದವರಿಗೆ ಆರ್ ಸಿ ಮಾಲೀಕರ ಕಡೆಯಿಂದ ಕೊಡಬೇಕಾಗತ್ತೆ. ಅದು ಎಷ್ಟೋ ಕ್ಲೈಮ್ ಬಂತು ಅಂದರೆ ಆಗ ಕೊಡೋಕೆ ಎಲ್ಲಿ ಹೋಗ್ತೀರಿ? ಮನೆ ಮಠ ಮಾರಬೇಕು, ಲೋನ್ ಮಾಡಬೇಕು. This is the condition ಅಲ್ವಾ? ಜೊತೆಗೆ ಆಯಿತು, ನೀವು ಕೊಡಲೇ ಇಲ್ಲ, ಜೈಲಿಗೆ ಹೋದ್ರಿ ಅಂತ ಮಾಡೋಣ. ಆಗ ಆ ಮನೆಯವ್ರು ಎಲ್ಲಿಗೆ ಹೋಗ್ಬೇಕು? ಹೌದಾ ಅಲ್ವಾ? ಆಲೋಚನೆ ಮಾಡ್ರಿ. ನಾನು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು. ಇದು ನಮ್ಮಲ್ಲಿ ಇರ್ಬೇಕಾ ಬೇಡವಾ?
ಹ್ಞೂ, ವಿಡಿಯೋ ತೆಗಿಯ. ಅಯ್ಯೋ ಬೇಡ ಬಿಡಿ, ತೆಗಿ.
ಗೋಲ್ಡನ್ ರೂಲ್ಸ್ ಅಂತ ಹೇಳ್ತಾರೆ.
ಬೇಡ ಬಿಡು, ಮುಗಿದೋಯ್ತು.
ಆದ್ರಿಂದ ದಯವಿಟ್ಟು ಇನ್ಶೂರ್ ಮಾಡಿಸಿ, ಸರಿಯಾ? ಇನ್ಶೂರ್ ಮಾಡಿಸಿ. ಡಿ ಎಲ್ ಇದು ನಾನು ಏನಕ್ಕೆ ಕೇಳಿದಂದ್ರೆ, ನಿಮ್ಮಲ್ಲಿ ಬೇರೆಯವ್ರು ಇಲ್ಲ ಅಂದ್ರೂ ನೋಡಿ, ನಾನೊಂದು ಲೀಸ್ಟ್ ಮಾಡಿ ಆರ್ ಟಿ ಒಗೆ ಬರೆಯೋಣ ಅಂತಿದ್ದೀನಿ. ಗೌರ್ಮೆಂಟ್ ರೇಟಲ್ಲಿ ಪಕ್ಕ ನಾನು ಆರ್ ಟಿ ಒಗೆ ಬರಿತೀನಿ, ಮಾತಾಡ್ತೀನಿ. ನಮಗೆ ನಿಮ್ಮ ಪಂಚಾಯತ್ ನಮ್ಮೊಟ್ಟಿಗೆ ತಗೊಳ್ಳೋಣ, ಸೇರಿ ಅವರಿಗೆ ಡಿ ಎಲ್ ವ್ಯವಸ್ಥೆ ಮಾಡೋಣ. ಇಲ್ಲ ಯಂಗ್ ಹುಡುಗರು ಏನಾದರೂ ರೆಡಿ ಇದ್ದಾರೆ ಅಂತ ಹೇಳಿದ್ರೆ ಒಂದು ಕ್ಯಾಂಪ್ ಮಾಡಿಸ್ಬಿಟ್ಟು ಮಾಡ್ಬೋದು, ಇನ್ಸೂರೆನ್ಸ್ ಇದು ಮಾಡಿಸ್ಬೋದು, ಪ್ಲ್ಯಾನ್ ಮಾಡಿ, ಸರಿನಾ? ಇನ್ನೊಂದು ನಾನೇನಂತ ಹೇಳಿದ್ರೆ, ಈಗ ರಸ್ತೆಯಲ್ಲಿ ಬೋರ್ಡ್ ಹಾಕೋಣ ಅಂತ ಅಂದ್ಕೊಳ್ಳಿ, ಪಾರ್ಕಿಂಗ್ ಪ್ಲೇಸ್ ಸೋಮವಾರ ಆ, ನೀವು ಹೇಳಿದ್ರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಈ ಥರ ಚಾಯ್ಸ್ ಮಾಡಿ ಹಾಕೋಕ್ಕಾಗತ್ತೆ. ಆ ರೀತಿ ಮಾಡ್ಸೋಣ ಅಂತ ಇದ್ದೀವಿ. ಅದಾಗಿದೆ. ಯಾಕಂದರೆ ಒಂದು ಸೈಡ್ ಪಾರ್ಕಿಂಗ್ ಆಗುತ್ತೆ, ಎರಡು ಸೈಡ್ ಪಾರ್ಕಿಂಗ್ ಆಗಲ್ಲ. ಅದರಿಂದ ಒಂದು ಸೈಡ್ ಪಾರ್ಕಿಂಗ್ ಆದರೆ ಸುಗಮ ಸಂಚಾರಕ್ಕೆ ಸಾಧ್ಯ ಆಗುತ್ತೆ. ಸರಿನಾ? ಮಾಡ್ಬೋದು. ಇದಕ್ಕೆಲ್ಲ ಕೋಪರೇಟ್ ನೀವು ಮಾಡಿದ್ರೆ ಆಗುತ್ತೆ. ಇದು ನಾನು ಹೇಳೋದು ಬರೀ ಇವತ್ತಿನ ಬಗ್ಗೆ ಆಲೋಚನೆ ಮಾಡಬೇಡಿ, ಫ್ಯೂಚರ್ ಬಗ್ಗೆನೂ ಆಲೋಚನೆ ಮಾಡಿ. ಸಪೋಸ್ ನಿಮ್ಗೊಂದು ನಿಮ್ಮ ಅಧಿಕೃತ ಸ್ಟ್ಯಾಂಡ್ ಅಂತ ಜಾಗ ಇಲ್ಲ ಅಂದರೆ ನಾಳೆ ನಿಮ್ಗೆ ಯಾವುದೇ ಅವಕಾಶ ಸಿಗಲ್ಲ.
ಸಿಗಲ್ಲ.
ಸರಿಯಾ?
ಜಾಸ್ತಿ ಟ್ರಾಫಿಕ್ ಆಗೋದು ಮೇಡಮ್ ಅವ್ರೆ ಮಂಗೇರಿ ರೋಡು.
ಅಲ್ಲಲ್ಲ, ಮಂದಗೆರೆ ರೋಡಿಗೂ ಎರಡು ರೋಡಿಗೂ ನಾವು.